ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು Doddabasappa ಬಿ. ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಎಲ್ಲರಿಗೂ ಈ ಮೂಲಕ ಕೋರುತ್ತೇನೆ. ಇಂದು ನಾವು ಸಾಂದ್ರತೆಯ ಆಧಾರದ ಮೇಲೆ ಕ್ಷೀರ ಧ್ವಜವನ್ನು ಮಾಡೋಣ. ಈಗ ಕ್ಷೀರ ಧ್ವಜವನ್ನು ತಯಾರಿಸಲು ಬೇಕಾಗುವ ಸಾಮಗ್ರಿಗಳು ಅಂದರೆ ಒಂದು ಪ್ರಣಾಳ, ಮೂರು ಗ್ಲಾಸ್ನಲ್ಲಿ ಸಮ ಪ್ರಮಾಣದ ಹಾಲು, ಹಸಿರು ಬಣ್ಣ, ಕೇಸರಿ ಬಣ್ಣ, ಸಿರಿಂಜ್, ಕಲಕುವ ಕಡ್ಡಿ, ಸಕ್ಕರೆ, ಅಶೋಕ ಚಕ್ರದ ಲೇಬಲ್ ಮತ್ತು ಒಂದು ಡ್ರಾಪರ್. ಈಗ ಕ್ಷೀರ ಧ್ವಜವನ್ನ ಮಾಡುವ ವಿಧಾನವನ್ನ ನೋಡೋಣ. ನಾನಿಲ್ಲಿ ಒಂದು ನೂರು ಮಿಲಿ ಲೀಟರ್ಗಿಂತಲೂ ಹೆಚ್ಚಿನ ಗಾತ್ರವಿರುವ ಪ್ರಣಾಳವನ್ನ ತೆಗೆದುಕೊಂಡಿದ್ದೇನೆ. ಇಲ್ಲಿ ನಾನು ಮೂರು ಗ್ಲಾಸ್ನಲ್ಲಿ ಸಮ ಪ್ರಮಾಣದಲ್ಲಿ ಹಾಲನ್ನ ತೆಗೆದುಕೊಂಡಿದ್ದೇನೆ. ಮೊದಲನೇ ಗ್ಲಾಸ್ನಲ್ಲಿ ನಾನು ಎಂಟು ಸ್ಪೂನ್ ಸಕ್ಕರೆಯನ್ನ ಈಗಾಗಲೇ ಕರಗಿಸಿಕೊಂಡಿರುತ್ತೇನೆ ಸಮಯದ ಉಳಿತಾಯಕ್ಕಾಗಿ. ಎರಡನೇ ಗ್ಲಾಸ್ನಲ್ಲಿ ನಾನು ನಾಲ್ಕು ಸ್ಪೂನ್ನಷ್ಟು ಸಕ್ಕರೆಯನ್ನ ಕರಗಿಸಿಕೊಂಡಿದ್ದೇನೆ ಮತ್ತು ಮೂರನೇ ಗ್ಲಾಸ್ನಲ್ಲಿ ಯಾವುದೇ ಸಕ್ಕರೆಯನ್ನು ನಾನು ಬೆರೆಸಿರುವುದಿಲ್ಲ ಈ ಹಾಲಿಗೆ. ಓಕೆ ಸ್ನೇಹಿತರೆ, ಈಗ ಮೊದಲನೇ ಗ್ಲಾಸ್ನಲ್ಲಿರ್ತಕ್ಕಂತಹ ಹಾಲಿಗೆ ನಾನು ನಾಲ್ಕಾರು ಹನಿ ಹಸಿರು ಬಣ್ಣವನ್ನ ಹಾಕುತ್ತೇನೆ. ಇದನ್ನ ಕಲಕುವ ಕಡ್ಡಿಯ ಸಹಾಯದಿಂದ ಕಲಕುತ್ತೇನೆ. ಈಗ ಎರಡನೇ ಗ್ಲಾಸ್ನಲ್ಲಿರುವ ಹಾಲಿಗೆ ನಾನು ಯಾವುದೇ ಬಣ್ಣವನ್ನ ಬೆರೆಸುವುದಿಲ್ಲ, ಏಕೆಂದರೆ ನಮ್ಮ ಧ್ವಜದ ಮಧ್ಯದಲ್ಲಿರುವ ಬಣ್ಣ ಬಿಳಿಯ ಬಣ್ಣದ್ದಾಗಿರುತ್ತದೆ. ಆದ್ದರಿಂದ ಯಾವುದೇ ಬಣ್ಣವನ್ನು ನಾನು ಮಧ್ಯದಲ್ಲಿರುವ ಗ್ಲಾಸ್ಗೆ ಬೆರೆಸುವುದಿಲ್ಲ. ಇನ್ನು ಮೂರನೇ ಗ್ಲಾಸ್ಗೆ ನಾನು ನಾಲ್ಕಾರು ಹನಿ ಕೇಸರಿ ಬಣ್ಣವನ್ನ ಬೆರೆಸುತ್ತೇನೆ.
ಓಕೆ, ಇದನ್ನು ಸಹಿತ ಕಲಕುವ ಕಡ್ಡಿಯ ಸಹಾಯದಿಂದ ನಾನು ಕಲಕುತ್ತೇನೆ. ಎಸ್, ನಮಗೀಗ ಹಸಿರು ಬಣ್ಣ, ಬಿಳಿ ಬಣ್ಣ ಮತ್ತು ಕೇಸರಿ ಬಣ್ಣದ ದ್ರಾವಣಗಳು ದೊರೆತಿವೆ. ಹಾಲಿನಲ್ಲಿ ತಯಾರಿಸಿದ ಬಣ್ಣಗಳಾಗಿವೆ ಇವೆಲ್ಲ. ಇದರಲ್ಲಿ ನಾನು ಎಂಟು ಚಮಚ ಸಕ್ಕರೆಯನ್ನ ಕರಗಿಸಿರುವುದರಿಂದ ಇದರ ಸಾಂದ್ರತೆ ಹೆಚ್ಚಾಗಿರುತ್ತದೆ. ಇದರಲ್ಲಿ ನಾಲ್ಕು ಚಮಚ ಸಕ್ಕರೆಯನ್ನು ನಾನು ಕರಗಿಸಿರುವುದರಿಂದ ಇದಕ್ಕಿಂತಲೂ ಇದರ ಸಾಂದ್ರತೆ ಕಡಿಮೆ ಇರುತ್ತದೆ. ಇದರಲ್ಲಿ ನಾನು ಯಾವುದೇ ಸಕ್ಕರೆಯನ್ನ ಬೆರೆಸದೇ ಇರುವುದರಿಂದ ಇದರ ಸಾಂದ್ರತೆ ಇವೆರಡರ ಸಾಂದ್ರತೆಗಿಂತಲೂ ಕಡಿಮೆಯಾಗಿರುತ್ತದೆ. ಓಕೆ, ಈಗ ಈ ಬಣ್ಣಗಳನ್ನ ಈ ಪ್ರಣಾಳದಲ್ಲಿ ನಾವು ಹಾಕೋಣ ನಿಧಾನವಾಗಿ. ಮೊದಲಿಗೆ ನಾನು ಪ್ರಣಾಳದಲ್ಲಿ ಹಾಲಿನಲ್ಲಿ ತಯಾರಿಸಿದ ಹಸಿರು ದ್ರಾವಣದ ಮೂವತ್ತೈದು ಮಿಲಿ ಲೀಟರನ್ನು ತೆಗೆದುಕೊಳ್ಳುತ್ತೇನೆ ಈ ಸಿರಿಂಜಿನ ಸಹಾಯದಿಂದ. ಇದು ಹತ್ತು ಮಿಲಿಮೀಟರ್, ಇದು ಇಪ್ಪತ್ತು ಮಿಲಿಲೀಟರ್. ಓಕೆ, ಈ ಹಸಿರು ದ್ರಾವಣವನ್ನು ಈ ಪ್ರಣಾಳದಲ್ಲಿ ಅಂಚಿಗೆ ತಾಗಿಸದೆ ನೇರವಾಗಿ ಬೀಳುವಂತೆ ಹಾಕೊಳ್ಬೇಕು. ಓಕೆ, ಈಗ ಇನ್ನು ಹದಿನೈದು ಮಿಲಿ ಲೀಟರ್ ದ್ರಾವಣವನ್ನು ನಾನಿಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಇದು ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು ಆಗುತ್ತಾ. ಸ್ವಲ್ಪ ಕೆಳಗಡೆ ತೆಗೆದುಕೊಂಡ್ರೆ ಹದಿನೈದು ಮಿಲಿ ಲೀಟರ್ ಆಗುತ್ತೆ. ಓಕೆ, ಓಕೆ ಸ್ನೇಹಿತರೆ, ನಾನೀಗ ಮೂವತ್ತೈದು ಮಿಲಿ ಲೀಟರ್ನಷ್ಟು ಹಸಿರು ದ್ರಾವಣವನ್ನು ಈ ಪ್ರಣಾಳದಲ್ಲಿ ತೆಗೆದುಕೊಂಡಿದ್ದೇನೆ. ಈಗ ಬಿಳಿಯ ದ್ರಾವಣವನ್ನು ಹಾಕಿಕೊಳ್ಳುವ ಮುಂಚೆ ನಾನು ಈ ಸಿರಿಂಜನ್ನು ವಾಶ್ ಮಾಡಿಕೊಳ್ತೇನೆ. ಈಗ ಬಿಳಿಯ ದ್ರಾವಣವನ್ನು ನಾನು ತೆಗೆದುಕೊಳ್ತೇನೆ. ಇದನ್ನು ಸಹಿತ ಮೂವತ್ತೈದು ಮಿಲಿ ಲೀಟರ್ನಷ್ಟು ತೆಗೆದುಕೊಳ್ಬೇಕಾಗತ್ತೆ. ಓಕೆ, ಇಪ್ಪತ್ತು ಮಿಲಿ ಲೀಟರ್ನಷ್ಟು ನಾನು ತೆಗೆದುಕೊಂಡಿದ್ದೇನೆ. ಇದನ್ನು ನೇರವಾಗಿ ಈ ಪ್ರಣಾಳದಲ್ಲಿ ಹಾಕಬಾರ್ದು. ಇದಕ್ಕೆ ನಾವು ಸೂಜಿಯನ್ನು ಅಳವಡಿಸಿ ನಿಧಾನವಾಗಿ ಹಾಕ್ಕೊಳ್ಬೇಕಾಗತ್ತೆ. ನಾನೀಗ ಸೂಜಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಈ ಪ್ರಣಾಳದಲ್ಲಿ ಅಂಚಿನ ಗುಂಟ ಈ ದ್ರಾವಣವನ್ನು ನಾನು ಹಾಕ್ತೇನೆ ಸ್ನೇಹಿತರೆ. ನೋಡಿ, ಬಹಳಷ್ಟು ನಿಧಾನವಾಗಿ ಎಚ್ಚರಿಕೆಯಿಂದ ನಾವು ಈ ದ್ರಾವಣವನ್ನು ಹಾಕ್ಕೊಳ್ಬೇಕಾಗತ್ತ. ಇರಲಿಲ್ಲ ಅಂತಂದ್ರೆ ಬಣ್ಣಗಳ ಮಿಶ್ರಣ ಆಗಿಬಿಡ್ತದೆ. ಓಕೆ, ಈಗ ಇನ್ನೂ ಹದಿನೈದು ಮಿಲಿ ಲೀಟರನ್ನು ನಾನು ತೆಗೆದುಕೊಳ್ಬೇಕು.
ಹತ್ತು ಮಿಲಿ ಲೀಟರ್, ಹನ್ನೆರಡು, ಹದಿನಾಲ್ಕು, ಇದು ಹದಿನಾರು ಆಗುತ್ತೆ. ಇದ್ರ ಮಧ್ಯದಲ್ಲಿ ಬರುವಂತೆ ನಾನು ತೆಗೆದುಕೊಳ್ತೇನೆ. ಓಕೆ, ಮತ್ತೆ ಇದಕ್ಕೆ ಸೂಜಿಯನ್ನ ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಈ ಪ್ರಣಾಳದಲ್ಲಿ ಹಾಕ್ತಾ ಇದ್ದೇನೆ. ಪ್ರಣಾಳದ ಅಂಚಿನ ಗುಂಟ ಹೋಗ್ಬೇಕು. ಎಸ್, ಓಕೆ ಸ್ನೇಹಿತರೆ, ಈಗ ಕೊನೆಯದಾಗಿ ಹಾಲಿನಲ್ಲಿ ಮಾಡಿದಂತಹ ಕೇಸರಿ ದ್ರಾವಣವನ್ನ ನಾನು ತೆಗೆದುಕೊಳ್ತಾ ಇದ್ದೀನಿ. ಇದು ಸಹಿತ ಮೂವತ್ತೈದು ಮಿಲಿ ಲೀಟರ್ನಷ್ಟು ತೆಗೆದುಕೊಳ್ಬೇಕಾಗತ್ತೆ. ಎಸ್, ಇಪ್ಪತ್ತು ಮಿಲಿ ಲೀಟರನ್ನು ನಾನೀಗ ತೆಗೆದುಕೊಂಡಿದ್ದೇನೆ. ಇದಕ್ಕೆ ಸೂಜಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಸಹಿತ ಪ್ರಣಾಳದ ಅಂಚಿನ ಗುಂಟನ ಹಾಕೊಳ್ಬೇಕು. ನೇರವಾಗಿ ಹಾಕಿದ್ರೆ ವರ್ಣಗಳ ಮಿಶ್ರಣ ಆಗ್ತದೆ. ಬಹಳಷ್ಟು ನಿಧಾನವಾಗಿ ಸಮಾಧಾನದಿಂದ ಹಾಕೊಳ್ಬೇಕಾಗತ್ತೆ.
ಓಕೆ, ಈಗ ಇನ್ನು ಹದಿನೈದು ಮಿಲಿ ಲೀಟರ್ನಷ್ಟು ಈ ಕೇಸರಿ ದ್ರಾವಣವನ್ನು ನಾನು ತೆಗೆದುಕೊಳ್ಬೇಕು. ಹತ್ತು ಮಿಲಿ ಲೀಟರ್, ಹನ್ನೆರಡು, ಹದಿನಾಲ್ಕು, ಹದಿನಾಲ್ಕದ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೇನೆ. ಓಕೆ, ಮತ್ತೆ ಇದಕ್ಕೆ ಸೂಜಿಯನ್ನು ಸೇರಿಸಿ ಅಂಚಿನ ಗುಂಟ ಈ ಕೇಸರಿ ದ್ರಾವಣವನ್ನು ಹಾಕ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಕೇಸರಿ, ಬಿಳಿ, ಹಸಿರು ಬಣ್ಣದಲ್ಲಿ ನಮ್ಮ ಧ್ವಜ ತಯಾರಾಯಿತು. ಈಗ ಇದರ ಮಧ್ಯದಲ್ಲಿ ನಾವು ಅಶೋಕ ಚಕ್ರವನ್ನ ಅಂಟಿಸೋಣ. ಎಸ್, ಸಾಂದ್ರತೆಯ ಆಧಾರದ ಮೇಲೆ ಕೇವಲ ಹಾಲು ಮತ್ತು ಸಕ್ಕರೆಯನ್ನ ಉಪಯೋಗಿಸಿಕೊಂಡು ನಾನಿಲ್ಲಿ ಕ್ಷೀರ ಧ್ವಜವನ್ನ ಮಾಡಿದ್ದೇನೆ.
ಓಕೆ ಸ್ನೇಹಿತರೆ, ಈಗ ಸಾಂದ್ರತೆ ಎಂದರೇನು ಅನ್ನೋದ್ರ ಬಗ್ಗೆ ಸ್ವಲ್ಪ ನಾನು ತಿಳಿಸ್ಕೊಡ್ತೇನೆ. ಒಂದು ಏಕಮಾನ ಗಾತ್ರದ ವಸ್ತುವಿನ ರಾಶಿಗೆ ನಾವು ಸಾಂದ್ರತೆ ಅಂತ ಕರಿತೀವಿ. ಏಕಮಾನ ಗಾತ್ರ ಅಂತಂದ್ರೆ ಎಂ ಕೆ ಎಸ್ ಪದ್ಧತಿ ಒಳಗ ಒಂದು ಮೀಟರ್ ಉದ್ದ, ಒಂದು ಮೀಟರ್ ಅಗಲ, ಒಂದು ಮೀಟರ್ ಎತ್ತರ, ಇಷ್ಟು ಗಾತ್ರದ ವಸ್ತುವಿನ ರಾಶಿಯನ್ನ ನಾವು ಸಾಂದ್ರತೆ ಅಂತ ಕರಿತೀವಿ. ಇದನ್ನ ನಾವು ಪರಿವರ್ತಿತ ಮಾನದಲ್ಲಿ ಈಗಲೂ ಹೇಳ್ಬೋದು. ನಾನಿಲ್ಲಿ ಒಂದು ಬಾಕ್ಸ್ ಅನ್ನ ಮಾಡ್ಕೊಂಡಿದ್ದೇನೆ. ಒನ್ is to five ರೇಷಿಯೋದೊಳಗ ಐದು ಸೆಂಟಿಮೀಟರ್ನಷ್ಟು ಉದ್ದ, ಐದು ಸೆಂಟಿಮೀಟರ್ನಷ್ಟು ಅಗಲ, ಐದು ಸೆಂಟಿಮೀಟರ್ನಷ್ಟು ಎತ್ತರ ಇರತಕ್ಕಂತಹ ಒಂದು ಬಾಕ್ಸ್ ಅನ್ನ ನಾನಿಲ್ಲಿ ಮಾಡ್ಕೊಂಡಿದ್ದೇನೆ. ನಾನು ಒಂದ ಸೆಂಟಿಮೀಟರ್ನಷ್ಟು ಉದ್ದ, ಅಗಲ, ಎತ್ತರದಷ್ಟು ಬಾಕ್ಸ್ ಅನ್ನು ಮಾಡ್ಕೊಂಡಿದ್ದೆ ಅಂತಂದ್ರೆ ಅದನ್ನ ತೋರಿಸ್ಲಿಕ್ಕೆ ಬಹಳಷ್ಟು ಚಿಕ್ಕದಾಗು ಆಗುವುದರಿಂದ ನಾನು ಇದನ್ನ ಐದು ಸೆಂಟಿಮೀಟರ್ನಷ್ಟು ಮಾಡ್ಕೊಂಡಿದ್ದೇನೆ. ಇದನ್ನೇ ಒಂದ್ ಸೆಂಟಿಮೀಟರ್ ಅಂತ ಹೇಳಿ ಭಾವಿಸ್ಕೊಳ್ರಿ. ಒಂದ್ ಸೆಂಟಿಮೀಟರ್ ಉದ್ದ, ಒಂದ್ ಸೆಂಟಿಮೀಟರ್ ಅಗಲ, ಒಂದ್ ಸೆಂಟಿಮೀಟರ್ ಎತ್ತರ, ಇಷ್ಟು ಗಾತ್ರಕ್ಕೆ ನಾವೇನಂತ ಕರಿತೀವಿ? ಘನ ಸೆಂಟಿಮೀಟರ್ ಗಾತ್ರ ಅಂತ ಕರಿತೀವಿ. ಘನ ಸೆಂಟಿಮೀಟರ್ ಗಾತ್ರ. ಇಷ್ಟು ಗಾತ್ರದ ವಸ್ತುವಿನ ರಾಶಿಯನ್ನ ನಾವೇನಂತ ಕರಿತೀವಿ? ಸಾಂದ್ರತೆ ಅಂತ ಕರಿತೀವಿ. ಈಗ ಒಂದು ಉದಾಹರಣೆಯನ್ನ ಕೊಡ್ಬೇಕು ಅಂತಂದ್ರೆ, ಇದು ಒಂದು ಘನ ಸೆಂಟಿಮೀಟರ್ ಗಾತ್ರದಷ್ಟು ಡಬ್ಬಿ ಅದ. ಇದನ್ನ ನಾವು ತಕ್ಕಡಿಯಲ್ಲಿ ತೂಕ ಮಾಡಿದ್ವಿ ಅಂತ ತಿಳ್ಕೊಳ್ರಿ. ಐದು ಗ್ರಾಮ್ನಷ್ಟು ತೂಗ್ತಿತ್ತು ಅಂತಂದ್ರೆ, ಆಮೇಲೆ ನಾವು ಇದಕ್ಕ ಇದ್ರ ತುಂಬ ನೀರನ್ನ ಹಾಕೋಣ. ಎಷ್ಟು ನೀರನ್ನ ನಾವು ಹಾಕ್ತಿವಿ ಅಂತಂದ್ರೆ ಒಂದು ಘನ ಸೆಂಟಿಮೀಟರ್ ಗಾತ್ರದಷ್ಟು ನೀರನ್ನ ಹಾಕ್ತಿವಿ ಅಂತ ಅರ್ಥ. ಇದ್ರ ತುಂಬ ನೀರನ್ನ ಹಾಕಿ ಮತ್ತೆ ನಾವು ತೂಕ ಮಾಡಿದಾಗ, ಖಾಲಿ ಡಬ್ಬಿಯನ್ನು ತೂಕ ಮಾಡಿದಾಗ ಐದು ಗ್ರಾಮ್ನಷ್ಟಿತ್ತು, ಇದ್ರ ತುಂಬ ನೀರನ್ನ ಹಾಕಿ ತೂಕ ಮಾಡಿದಾಗ ಆರು ಗ್ರಾಮ್ನಷ್ಟು ಆಗ್ತದ. ಆರು ಗ್ರಾಮ್ನಲ್ಲಿ ನಾವು ಡಬ್ಬಿಯ ತೂಕವನ್ನು ನಾವು ಕಳೆದ್ವಿ ಅಂತಂದ್ರೆ ಒಂದ್ ಗ್ರಾಮ್ ಮಾತ್ರ ಬರ್ತದ. ಸೊ ನೀರಿನ ಸಾಂದ್ರತೆ ಒಂದು ಗ್ರಾಮ್ ಘನ ಸೆಂಟಿಮೀಟರ್ ಅಂತ ಹೇಳ್ತೀವಿ. ಇಷ್ಟೇ ಗಾತ್ರದಷ್ಟು ನೀವು ಪಾದರಸವನ್ನ ತಗೊಳ್ರಿ, ಇಷ್ಟೇ ಗಾತ್ರ ಒಂದು ಘನ ಸೆಂಟಿಮೀಟರ್ ಗಾತ್ರದಷ್ಟು ನೀವು ಪಾದರಸವನ್ನ ತಗೊಂಡು ನೀವು ತೂಕ ಮಾಡ್ರಿ, ಅವಾಗ ಅದು ಇಪ್ಪತ್ತೊಂದು ಪಾಯಿಂಟ್ ಆರು ಗ್ರಾಮ್ನಷ್ಟು ತೂಗ್ತದ. ಅಂದ್ರೆ ಪಾದರಸದ ಸಾಂದ್ರತೆ, ಈ ಡಬ್ಬಿಯ ತೂಕ ಐದು ಗ್ರಾಮ್ನಷ್ಟು ಕಳೀರಿ, ಉಳಿದಿದ್ದೆಷ್ಟು? ಹದಿನಾರು ಪಾಯಿಂಟ್ ಆರು, ಹದಿನಾರು ಪಾಯಿಂಟ್ ಆರು ಗ್ರಾಮ್ನಷ್ಟು ಪಾದರಸದ ಸಾಂದ್ರತೆ ಅದ. ಇನ್ನ ಎಣ್ಣೆಯನ್ನ, ಅಡುಗೆ ಎಣ್ಣೆಯನ್ನ ನಾವು ಗಮನಿಸಿದಾಗ ನೀರಿನ ಮೇಲೆ ಎಣ್ಣೆ ತೇಲ್ತದ. ಈಗ ನೀರಿನ ಸಾಂದ್ರತೆ ಒಂದು ಗ್ರಾಮ್ ಘನ ಸೆಂಟಿಮೀಟರ್ ಅಂತ ನಾವು ತಿಳ್ಕೊಂಡ್ವಿ. ಅದನ್ನ ಇಲ್ಲಿ ಅಡುಗೆ ಎಣ್ಣೆಯನ್ನ ಒಂದು ಘನ ಸೆಂಟಿಮೀಟರ್ ಗಾತ್ರದಷ್ಟು ಅಡುಗೆ ಎಣ್ಣೆಯನ್ನ, ಸೂರ್ಯಕಾಂತಿ ಎಣ್ಣೆಯನ್ನು ಅಥವಾ ಶೇಂಗಾ ಎಣ್ಣೆಯನ್ನು ನಾವು ಇದ್ರ ತುಂಬ ತೆಗೆದುಕೊಂಡು ತೂಕ ಮಾಡಿದ್ವಿ ಅಂತಂದ್ರೆ ಅವಾಗದು ಆರು ಗ್ರಾಮ್ಗಿಂತ ಕಡಿಮೆ ಬರ್ತದ. ಡಬ್ಬಿಯ ತೂಕನ ಐದು ಗ್ರಾಮ್ ಇತ್ತು, ಇದ್ರ ತುಂಬ ತೆಗೆದುಕೊಂಡಂತಹ ಎಣ್ಣೆಯ ತೂಕ ಒಂದು ಗ್ರಾಮ್ಗಿಂತಲೂ ಕಡಿಮೆ ಬರ್ತದ. ಸೊ ಎಣ್ಣೆಯ ಸಾಂದ್ರತೆ ಏನಾಗ್ತದ? ನೀರಿನ ಸಾಂದ್ರತೆಗಿಂತ ಕಡಿಮೆ ಆಗ್ತದ. ಆದ್ದರಿಂದ ಎಣ್ಣೆ ಏನಾಗ್ತದ? ನೀರಿನ ಮೇಲೆ ತೇಲ್ತದ. ನೀವು ಒಂದು ಲೀಟರ್ ನೀರನ್ನ ತೂಕ ಮಾಡಿದ್ರಿ ಅಂತಂದ್ರೆ ಅದು ಒಂದು ಕೆ ಜಿ ಅಷ್ಟು ಇರ್ತದ. ಅದೇ ನೀವು ಒಂದು ಲೀಟರ್ ಎಣ್ಣೆಯನ್ನ ತೂಕ ಮಾಡಿದ್ರಿ ಅಂತಂದ್ರೆ ಅದು ಒಂದು ಕೆ ಜಿ ಅಷ್ಟು ಇರಂಗಿಲ್ಲ, ಒಂಬೈನೂರ ಹತ್ತು ಗ್ರಾಮ್ನಷ್ಟು ಇರ್ತದ. ತೊಂಬತ್ತು ಗ್ರಾಮ್ನಷ್ಟು ಕಡಿಮೆ ಆಗ್ತದೆ. ಅಂದ್ರೆ ರಾಶಿ ಏನಾಗ್ತೈತೆ ಅಲ್ಲಿ? ಕಡಿಮೆ ಆಗ್ತದೆ. ರಾಶಿ ಕಡಿಮೆ ಆಯ್ತು ಅಂತಂದ್ರೆ ಆಟೋಮೆಟಿಕ್ಲಿ ಅದೇನಾಗ್ತೈತೆ? ನೀರಿನ ಮೇಲೆ ತೇಲ್ತದ. ಇದೇ ಆಧಾರದ ಮೇಲೆನೆ ನಾವಿಲ್ಲಿ ಕ್ಷೀರ ಧ್ವಜವನ್ನ ತಯಾರಿಸಿದ್ವಿ. ನಾವು ಸಮಗಾತ್ರದ ಸಮ ಪ್ರಮಾಣದ ಅಂದ್ರೆ ಮೂವತ್ತೈದು ಮಿಲಿ ಲೀಟರ್ ಗಾತ್ರದಷ್ಟು ನಾವು ಮೂರು ಬಣ್ಣದ ದ್ರಾವಣಗಳನ್ನ ಇಲ್ಲಿ ತೆಗೆದುಕೊಂಡಿವಿ. ಆದ್ರೆ ಈ ಹಾಲಿನಲ್ಲಿ ಕರಗಿಸಿದಂತಹ ಸಕ್ಕರೆಯ ಪ್ರಮಾಣ ಬಹಳಷ್ಟದ, ಸುಮಾರು ಎಂಟರಿಂದ ಹತ್ತು ಚಮಚಗಳಷ್ಟು ಅದ. ಆಮೇಲೆ ಬಿಳಿಯ ದ್ರಾವಣದಲ್ಲಿ, ಬಿಳಿಯ ಹಾಲಿನಲ್ಲಿ ಕರಗಿದಂತಹ ಸಕ್ಕರೆಯ ಪ್ರಮಾಣ ನಾಲ್ಕರಿಂದ ಐದು ಸ್ಪೂನ್ನಷ್ಟು ಸಕ್ಕರೆಯನ್ನ ಒಳಗೊಂಡದ. ಆಮೇಲೆ ಕೇಸರಿ ದ್ರಾವಣದಲ್ಲಿ ಸಕ್ಕರೆಯನ್ನ ಕರಗಿಸಿರುವುದಿಲ್ಲ. ಹೀಗಾಗಿ ಗಾತ್ರ ಒಂದೇ ಅದ, ಬಟ್ ತೂಕ ಜಾಸ್ತಿ ಆಯ್ತು. ಯಾಕಂದ್ರೆ ಇದರಲ್ಲಿ ಕರಗಿದಂತಹ ಸಕ್ಕರೆಯ ಪ್ರಮಾಣ ಜಾಸ್ತಿ ಆಗಿರುವುದರಿಂದ. ಸೊ ಈ ರೀತಿ ಸಾಂದ್ರತೆಯ ಆಧಾರದ ಮೇಲೆ ನಾವು ಹಾಲಿನಲ್ಲಿ ಈ ತ್ರಿವರ್ಣ ಧ್ವಜವನ್ನ ತಯಾರಿಸ್ಕೊಂಡಿದ್ದೀವಿ. ನೋಡಿದ್ರಲ್ಲ ಸ್ನೇಹಿತರೆ, ಜೈ ಹಿಂದ್.